ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಹರಿದೇವನಹಳ್ಳಿ ಗ್ರಾಮಸ್ಥರಿಂದ kalluru ಗ್ರಾಮ ಪಂಚಾಯಿತಿ ಪಿಡಿಒ ಮತ್ತು ರಾಮೇಗೌಡ ಎಂಬ ವ್ಯಕ್ತಿ ವಿರುದ್ಧ ಗ್ರಾಮ ಪಂಚಾಯಿತಿ ಮುಂಭಾಗ ದಿಢೀರ್ ಪ್ರತಿಭಟನೆ ನಡೆಸಿ ಧಿಕ್ಕಾರ ಕೂಗಿದ ಘಟನೆ ಸೋಮವಾರ ಕಂಡುಬಂತು. ತಾಲೂಕಿನ ಕಡಬ ಹೋಬಳಿ kalluru ಗ್ರಾಮ ಪಂಚಾಯಿತಿ ಹರಿದೇವನಹಳ್ಳಿ ಗ್ರಾಮದಲ್ಲಿ ಸುಮಾರು 100 ವರ್ಷಗಳ ಹಳೆಯ ವಾಸದ ಮನೆಗಳ ಜಾಗಗಳನ್ನ ರಾಮೇಗೌಡ ಎಂಬ ವ್ಯಕ್ತಿಗೆ ಅಕ್ರಮವಾಗಿ ಖಾತೆ ಮಾಡಿಕೊಟ್ಟಿದ್ದಾರೆ ಎಂದು ರಾಮೇಗೌಡ ಅವರ ಸಹೋದರ ಮತ್ತು ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಮುಂಭಾಗದಲ್ಲಿ ದಿಢೀರ್ ಪ್ರತಿಭಟನೆಯನ್ನ ನಡೆಸಿದ್ರು. ರಾಮೇಗೌಡ ಅವರ ಅಣ್ಣ ಬೆಟ್ಟಸ್ವಾಮಿ ಗೌಡ ಮಾತನಾಡಿ, ನನ್ನ ತಾಯಿಗೆ 3 ಜನ ಗಂಡು ಮಕ್ಕಳಲ್ಲಿ ಇಬ್ಬರು ಮಕ್ಕಳಿಗೆ ಒಂದೊಂದು Site ಜಾಗವನ್ನ ಬರೆದುಕೊಟ್ಟಿದ್ರು. ಆದ್ರೆ ರಾಮೇಗೌಡ ನನ್ನ ತಮ್ಮ ಗ್ರಾಮಸ್ಥರ ಜಾಗಕ್ಕೆ ಅತಿಕ್ರಮಣ ಮಾಡಿರುವುದು ಸರಿಯಲ್ಲ. ನಮ್ಮ ಹಳೆಯ ಮನೆಯ ಪಕ್ಕದಲ್ಲಿ ಕೆಲವು ಗ್ರಾಮಸ್ಥರ ವಾಸದ ಹಳೆಯ ಮನೆಗಳಿದ್ದು ನಾವೆಲ್ಲರೂ ಒಟ್ಟಾಗಿ ಒಂದೇ ಗ್ರಾಮದ ಜನಗಳಂತೆ ವಾಸ ಮಾಡ್ತಿದ್ದೀವಿ ಅಂತ ತಿಳಿಸಿದ್ರು. ಗ್ರಾಮದ ಮಹಿಳೆ ಮಾತನಾಡಿ, ನಮ್ಮ ತಾತ ಮತ್ತು ಮುತ್ತಾತರಿಂದ ವಾಸ ಮಾಡಿದ ಜಾಗದಲ್ಲಿ ನಾವುಗಳು ಈಗ ದನದ ಕಸ ಹಾಕಿಕೊಂಡು ತಿಪ್ಪೆ ಮಾಡಿಕೊಂಡಿದ್ದೆವು. ಗ್ರಾಮದ ಮತ್ತೊಬ್ಬ ವ್ಯಕ್ತಿ ಸಣ್ಣ ಬೆಟ್ಟಯ್ಯ ಮಾತನಾಡಿ, ಮುತ್ತಾತನ ಕಾಲದಿಂದ ವಾಸ ಮಾಡಿಕೊಂಡು ಅನುಭವದಲ್ಲಿರುವ ಜಾಗಕ್ಕೆ ರಾಮೇಗೌಡ ಎಂಬ ವ್ಯಕ್ತಿ ಈ ಜಾಗ ನನಗೆ ಈ ಖಾತೆ ಆಗಿದೆ, ಈ ಜಾಗದಲ್ಲಿ ನಾನು ಸ್ವಚ್ಛ ಮಾಡಲು ಮುಂದಾಗಿದ್ದೇನೆ ಎಂದು ಏಕಾಏಕಿ ಆಗಮಿಸಿದ್ದಾರೆ. ನಮ್ಮ ಜಾಗಕ್ಕೆ ತಂತಿ ಬೇಲಿ ಹಾಕಲು ಮುಂದಾಗಿರುವ ರಾಮೇಗೌಡ ಅವರ ವಿರುದ್ಧ ನಾವು ಖಂಡಿಸ್ತೇವೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಹರಿದೇವನಹಳ್ಳಿ ಗ್ರಾಮದ ನೂರಾರು ಮಹಿಳೆಯರು ಮತ್ತು ಗ್ರಾಮಸ್ಥರು ಹಾಜರಿದ್ದರು. ವರದಿ ಗುಬ್ಬಿ ಭರತ್, ನ್ಯೂಸ್ 26 ಕನ್ನಡ, Tumakuru.
ಇದು ಎಲ್ಲವೂ ಮೀಟರ್ ಹಂಗಾಯ್ತು ಅಂತ ಗೊತ್ತಿಲ್ಲ ಅವ್ರಿಗೆ. ಗ್ರಾಮ ಠಾಣ
ಒಂದು ಈಗ
ಇದೆಲ್ಲ ಫುಲ್ಲು 18 ಕುಂಟೆ ರಾಮಾಯಣ
ಮಾಡ್ಸ್ಕೊಂಡ್ಬಿಟ್ಟಿದೆ.
ಆಗೈತೆ.
ಈ ಸೊತ್ತೈತಿ ಆಗಿಲ್ಲ.
ಎಲ್ಲ ಎಲ್ಲ
ಲೆಕ್ಕ ನೋಡ್ರಿ, 76 ರಾಮೇಗೌಡ ನಾನ್ ಮಾಡ್ಸ್ಕೊತೀನಿ ಅವ್ರ.
ಪಿಡಿ ಹೋಗಿ, ಪಿಡಿ ಹೋಗಿ, ಪಿಡಿ ಹೋಗಿ, ಏನೇ ಬರಲಿ, ಏನೇ ಬರಲಿ, ಬಡವರ ಆಸ್ತಿ ನುಂಗುತ್ತಿರುವ ಗುಲಾಮರಿಗೆ, ರೈತರ ಆಸ್ತಿ ತಿನ್ನುತ್ತಿರುವ ಗುಲಾಮರಿಗೆ ಬೇಕೇ ಬೇಕು. ಆಸ್ತಿಯಂತೆ ಆಸ್ತಿ, ಆಸ್ತಿ, ಆಸ್ತಿಯಂತೆ ಆಸ್ತಿ ಬೇಕೇ ಬೇಕು. ಬಡವರ ಆಸ್ತಿ ನುಂಗುತ್ತಿರುವ ರಾಕ್ಷಸರಿಗೆ, ರೈತರ ಆಸ್ತಿ ನುಂಗುತ್ತಿರುವ ರಾಕ್ಷಸರಿಗೆ ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ?
ನಿಮ್ಮ ಹೆಸರು ಹೇಳಿ.
ಸರ್, ನಮ್ಮ ಹೆಸರು HS Byataraju ಅಂತ, ಗ್ರಾಮ ಪಂಚಾಯತಿ ಸದಸ್ಯರು. ಅಲ್ಲಿ ಗ್ರಾಮ ಠಾಣೆಯಲ್ಲಿ ಅನ್ಯಾಯ ಆಗಿದೆ. ಅನ್ಯಾಯ ಆಯ್ತು ಅಂತಂದರೆ ರಾಮೇಗೌಡ ಅಂತ ಅನ್ನೋರು ದುರುಪಯೋಗ ಮಾಡ್ಕೊಂಬಿಟ್ಟು ಈ ಸತ್ ಮಾಡಿಕೊಟ್ಟಿದ್ದಾರೆ ನಮ್ಮ ಇರೋ PDO Manjunath ಅಂತ ಹೇಳ್ಬಿಟ್ಟು. ಆ PDO ಮಾಡಿದಾಗ ಬರ್ತೀನಿ ಅಂತ ನಿನ್ನೆ ಹೇಳಿರು. ಇವತ್ತ PDO ಮಾಡಿದರೆ ನಾವು ಬರಲ್ಲ, ನಮ್ಮ ಹೆಂಡತಿ ಹುಷಾರಿಲ್ಲ ಅಂತ ಹೇಳ್ತಾವ್ರೆ. ಆ ದುರುಪಯೋಗ ಮಾಡ್ಕೊಂಡಿರೋ ಜಾಗನ ವಶಪಡಿಸ್ಕೊಂಡು ಮುಳ್ತಂತಿ ಎಲ್ಲ ಮಾಡ್ಕೊಂಡು ಜನಗಳಿಗೆ ಪಬ್ಲಿಕಲ್ಲಿ ತೊಂದರೆ ಕೊಡ್ತಾವ್ರೆ ಜನಗಳು. ಆದರೆ ಕೇಳಕ್ಕೆ ಹೋದರೆ ಯಾವುದೇ ಮಾಹಿತಿ ಕೊಡ್ತಾ ಇಲ್ಲ. ಇಲ್ಲಿ ಪಂಚಾಯತಿ ಒಳಗೆ ಯಾವುದೇ ಇದನ್ನೂ ಮಾಡ್ತಾ ಇಲ್ಲ, ಒಬ್ಬ ಮೆಂಬರ್ಗೂ ಗೌರವ ಕೊಡ್ತಾ ಇಲ್ಲ ಇಲ್ಲಿ. ಆ ಥರ ಅನ್ಯಾಯ ಆಯ್ತೈತಿ. ಇವತ್ತು ಸಾಮಾನ್ಯ ಜನಗಳು ಎಲ್ಲಿ ಬದುಕಬೇಕು, ಏನು ಮಾಡಬೇಕು? ದುರುಪಯೋಗ ಮಾಡ್ಕೊಂಡು ಅದು ಇದು ರಾಜಕಾರಣ ಮಾಡೋಕೆ ಹೋಗ್ತಾರೆ ಅಲ್ಲಿ. ಇವತ್ತು ನೋಡಿ, ಯಾವ PDOನು ಬಂದಿಲ್ಲ, ಇವಾಗೂ ಮಾಡಿದ್ದೀನಿ, ಇವಾನು ಬಂದಿಲ್ಲ ಇಲ್ಲಿಗೆ. ಇವಾಗ ಫೋನೇ ಎತ್ತಾ ಇಲ್ಲ. ಆ ಥರ ದುರುಪಯೋಗ ಮಾಡ್ಕೋತಾವ್ರೆ. ರೈತರು ಏನಾಗಬೇಕು? ಸಾಮಾನ್ಯ ಬಡ ಸಾಮಾನ್ಯ ಜನ ಬದುಕರು ಏನಾಗಬೇಕು?
ಎಷ್ಟು ಕುಟುಂಬಕ್ಕೆ ಅದು ಜಾಗ? ಅದು ಎಷ್ಟು ಕುಟುಂಬದ ಜಾಗ ಅದು?
ನನ್ನ ಹೆಸರು ಲಕ್ಷ್ಮಮ್ಮ. ನಮ್ಮ ತಾತನೀರ್ ಆಸ್ತಿ ಅಲ್ಲಿ ಇತ್ತು. ಇವ್ರು ರಾಮೇಗೌಡ ಅನ್ನೋರು 18 ಕುಂಟಿಗೆ ಇದನ್ನ ಹಾಕೊಂಡು ಇದು ಮಾಡ್ಕೊಂಡವ್ರೆ PDO ಕಡೆಯಿಂದ. ಅದಕ್ಕೆ ನಾವು ನ್ಯಾಯ ಕೇಳಕ್ ಬಂದಿದ್ವಿ ಸರ್.
ಅದು ಎಷ್ಟು ಕುಟುಂಬಕ್ಕೆ ಬರುತ್ತವ ಅದು?
ಅದು ಒಂದು 20 ಜನಕ್ಕೆ ಬರುತ್ತೆ ಸರ್, 20-30 ಜನಕ್ಕೆ ಬರುತ್ತೆ ಸರ್.
ನೀವೆಲ್ಲ ಅಲ್ಲಿ ಅನುಭವದಲ್ಲಿ ಇದ್ರ?
ಎಲ್ಲ ಇದಾರೆ. ನಮ್ಮ ತಾತನ ಆಸ್ತಿನೇ ಸರ್ ಅದು, ಎಲ್ಲ ಅನುಭವದಾಗೆ ಇರೋದು.
ಏನ್ ಮಾಡ್ತಿದ್ರಿ ಅಲ್ಲಿ ನೀವು?
ಅಲ್ಲಿ ಕಸ ಹಾಕ್ತಿದ್ವು, ಮೇಲ್ಗಡೆಗೆ ಹೋಗಿ ಒಂದೊಂದ್ ಸ್ವಲ್ಪ ಮನೆ ಕಟ್ಕೊಂಡು ಇವಾಗ ಹಳ್ಳಾಗೈತೆ
ಅದಕ್ಕೆಲ್ಲ ಮುಳ್ಳುಗಳು ಹಾಕೊಂಡು ಹಂಗೆ ಇತ್ತು. ಈಗ ಅವ್ರು ಯಾವಾಗ ಮಾಡಿಸ್ಕೊಂಡ್ರೆ ನಮಗೆ ಗೊತ್ತಿಲ್ಲ.
ಈಗ ಆಗೈತೆ ನಮ್ಗೆ ಅಂತಂದು ಮುಳ್ತಂತಿ
ಅಲ್ಲ ತಾಯಿ, ಒಳೊಳಗೆ ಮಾಡಿಸ್ಕೊಂಬಿಟ್ಟವ್ರೆ.
ಒಳಗೆ ಮಾಡಿಸ್ಕೊಂಡವ್ರೆ ಇವ್ರು ಯಾರು?
ಒಂದ್ ನಿಮಿಷ, ನಾನು ಕೇಳೋರು ಫಸ್ಟ್ ಕೇಳಿಸ್ಕೊಳ್ಳಿ.
ಏನ್ ಪತ್ರ ನಮ್ಮ ಅದು?
ಅವಾಗ ಕೈ ಬರವಣಿಗೆಯಲ್ಲಿ ಮಾಡಿರೋ ಪತ್ರಗಳು
ತಗೊಂಡಿರೋದು ಕ್ರಯಪತ್ರ.
ನಾವು ತಗೊಂಡಿರೋದನ್ನು ಒದಗಿಸ್ಕೊಂಡಿದ್ದಾರೆ.
ಸರಿ, ಆಯ್ತು ಸರ್.
ಅದು ಕೊಡಿಲ್ಲಿ.
ರಾಮೇಗೌಡ ಏನಾಗ್ಬೇಕು ತಮಗೆ? ಹೌದಾ? ಇದೇನ್ ಸರ್ ಈಗ ಏನು ರಾಮೇಗೌಡರು ತಮ್ಮ ಅವ್ರ ಹೆಸರಿಗೆ ಮಾಡಿಸ್ಕೊಂಬಿಟ್ಟವ್ರೆ ಜಮೀನುಗಳನ್ನೆಲ್ಲ ಅಂತ ಒಂದು ಆರೋಪ ಇದೆ.
ಅವ್ರ ಹೆಸರಿಗೆ ಒಂದು ಸೈಟ್ ಬರ್ದೈತೆ ಸರ್ ಇಲ್ಲಿ.
ಸೈಟ್ ಅಂದ್ರೆ ಎಷ್ಟು ಅಡಿ?
ಅಡಿ ಬರ್ದಿಲ್ಲ ಅಲ್ಲಿ, ಅಲ್ಲೇ ಇದು ಇವರು ಆಗಿರೋ ಕನ್ಫ್ಯೂಸು. ಗಜದ ಲೆಕ್ಕ ಹಾಕಿ ಬರ್ದವ್ರೆ.
ಯಾರು?
ನಮ್ಮ ತಾಯಿ, ನಮ್ಮ ತಾಯಿ.
ನಿಮ್ಮ ತಾಯಿ ಬರೆದ್ರು.
ಈ ಮೂಲ ಯಾರ್ದು ಗೌಡ್ರೆ ಇದು?
ಏನು ಊರು ಸರ್ ಇದು, ಹಳೆ ಊರು.
ಜಾಗ?
ಹಳೆ ಊರು.
ಹಳೆ ಊರು ನಮ್ದು ತಮ್ದು ಅಂತ ಹೇಳಂಗಿಲ್ಲ. ಅಲ್ಲಿ ನಮ್ಮವು ತಿಪ್ಪುಗಳಿದ್ದು
ಎಲ್ಲರೂ ಅವಾಗ್ಲಿಂದ ಅನುಭವದಲ್ಲೂ ಕೂಡ ಇದ್ರಿ ತಾವು?
ನಾವಿದ್ದು ಅನುಭವದ.
ನಿಮ್ದು ಇದೆಯಾ ಇಲ್ಲಿ?
ಇಲ್ಲ, ಒಂದ್ ಸೈಟ ನಮ್ಮ ಆ ದೊಡ್ಡ ತಮ್ಮಗ್ ಬರ್ದಿದ್ಲು, ಅವನ್ ಮಾರ್ಕೊಂಡವನೇ. ಇನ್ನೊಂದ್ ಸೈಟ ಚಿಕ್ಕ ತಮ್ಮ ಬರ್ದಿದ್ಲು, ನಾನೇ ಬರ್ದಿಲ್ಲ, ನಾನು ಅಲ್ಲಿ ಬಂದೂ ಇಲ್ಲ.
ಏನಾರ ಮಾಡ್ಕೊಂತ ಕೈ ಬಿಟ್ಟಿದ್ದೀನಿ. ಈಗ ಪಂಚಾಯತಿ ಒಳಗೆ ಕಂದಾಯ ಏನಾರ ರಸೀದಿ ತಗೊಳಕ್ ಹೋದ್ರೆ ಕಂದಾಯ ಕಂದಾಯ ನಿಮ್ಮ ಅಷ್ಟು ಸೈಟ್ ಅವೆ ಇಷ್ಟು ಸೈಟ್ ಅವೆ ಅಂತ ಪಂಚಾಯತಿ ಕೇಳೋರು. ಆಗ ನಾನೇ ಮಾಡಿದೆ, ಎಲ್ರಪ್ಪ ನಮ್ಮ ಸೈಟ್ ಯಾವ್ಯಾವ ತಕ್ಕೊಡಿ ಅಂತ ಕೇಳಿದಾಗ ಮೂಲ ದಾಖಲೆ ನೋಡ್ರಿ, ಖಾತೆ ಎಕ್ಸ್ಟ್ರಾಕ್ಟ್ ಬಾರ್ದು ಕಂದಾಯ ಕಟ್ಸ್ಕೊಂಡು ನನಗೆ ಖಾತೆ ಎಕ್ಸ್ಟ್ರಾ ಇನ್ನೂ 5 ಸೈಟ್ ಅವೆ ಗೌಡ್ರಿ ಅಂತ ಅದಕ್ಕೆ ಅಡಿ ಲೆಕ್ಕ ಹಾಕ್ಯವ್ರು. ಇವಕ್ಕೆ ಅಡಿ ಲೆಕ್ಕ ಹಾಕಿ ಆಮೇಲೆ ಇದು ಚೆಕ್ ಬಂದು ಲಭ್ಯವಿಲ್ಲ ಅಂತ ಬರ್ದವ್ರೆ. ಚೆಕ್ ಬಂದು ನಾನು ಎಲ್ಲಿ ತಗೋಬೇಕ ತಗೊಂತೀನಿ. ಪಂಚಾಯತ್ ಅವ್ರು ಬಂದು ನನಗೆ ಜಾಗ ತೋರಿಸಿ ಇದು ಕೊಡಲಿ, ಇದು ಜಾಗ ಕೊಡಲಿ, ಇದು ಕಂದಾಯದ ರಸೀತಿ ಕೊಡಲಿ.
ಸರ್, ಈಗ ರಾಮೇ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.